ಅಗತ್ಯಗಳು ಮತ್ತೆ ಸವಾಲುಗಳನ್ನ ಕಡೆಗಣಿಸ್ಬಿಡುತ್ತೆ. ಬಿಜೆಪಿ ನಾಯಕರ ಇಂಥ ಹೇಳಿಕೆಗಳು ಮತ್ತೆ ನಡವಳಿಕೆಯ ಪರಿಣಾಮ ಏನು ಅಂತ ಅಂದ್ರೆ, ಜನರಿಗೆ ಯಾವ ಸಮೀಕ್ಷೆಯಿಂದ ಪ್ರಯೋಜನ ಆಗ್ಬೇಕಾಗಿತ್ತೋ ಅಂತಹ ಮಹತ್ವದ ಸಮೀಕ್ಷೆಯಲ್ಲಿ ಜನರು ಪಾಲ್ಗೊಳ್ಳದೆ ಹೋಗಬಹುದಾದಂತಹ ಸಾಧ್ಯತೆ ಇದೆ. ಸಮೀಕ್ಷೆಯ ಉದ್ದೇಶಗಳ ಬಗ್ಗೆ ಅನುಮಾನಗಳನ್ನ ಹರಡೋ ಮೂಲಕ, ಅದರ ನ್ಯಾಯಸಮ್ಮತತೆಯನ್ನ ಪ್ರಶ್ನೆ ಮಾಡೋ ಮೂಲಕ ಮತ್ತೆ ಅದರ ಪರಿಣಾಮಗಳ ಬಗ್ಗೆ ತಪ್ಪು ಮಾಹಿತಿಯನ್ನ ಹರಡೋ ಮೂಲಕ ಬಿಜೆಪಿ ಈ ಇಡೀ ಸಮೀಕ್ಷೆಯ ಉದ್ದೇಶವನ್ನೇ ಬದಿಗೆ ಸರಿಸುತ್ತೆ. ಹೆಚ್ಚಿನ ಸಮಾನತೆಯನ್ನ ಬೆಳೆಸುವಂತಹ ಗುರಿಯನ್ನ ಹೊಂದಿರುವಂತಹ ಈ ಪ್ರಜಾಸತ್ತಾತ್ಮಕ ಪ್ರಕ್ರಿಯೆ ದುರ್ಬಲಗೊಳ್ಳೋದಿಕ್ಕೆ ಬಿಜೆಪಿನೇ ಇಲ್ಲಿ ಕಾರಣ ಆಗ್ತಾ ಇದೆ. ಆದ್ರೆ ಈ ವಿರೋಧ ಖಂಡಿತವಾಗಿಯೂ ರಚನಾತ್ಮಕವಾದದಲ್ಲ. ಅದು ದತ್ತಾಂಶ ಆಧಾರಿತ ಆಡಳಿತದ ಕಲ್ಪನೆಗೆ ಮತ್ತೆ ರಾಜ್ಯ ಸರ್ಕಾರ ತನ್ನ ಜನಸಂಖ್ಯೆಯನ್ನ ಅರ್ಥ ಮಾಡಿಕೊಳ್ಳುವಂತಹ ಮೂಲಭೂತ ಕರ್ತವ್ಯದ ತತ್ವಕ್ಕೆ ನೇರ ಸವಾಲಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಆರೋಪ ಮಾಡಿದ ಹಾಗೆ ಮನುವಾದಿ ಮನಸ್ಥಿತಿ ಈ ಒಂದು ವಿರೋಧದ ಹಿಂದಿದೆ. ಈ ಒಂದು ಮನಸ್ಥಿತಿ ಸಂಪತ್ತು, ಅವಕಾಶಗಳು ಮತ್ತೆ ಪ್ರಾತಿನಿಧ್ಯವನ್ನ ಯಥಾ ಪ್ರಕಾರ ಇರಿಸೋದಕ್ಕೆ ಬಯಸುವಂತಹ ಒಂದು ಮನಸ್ಥಿತಿಯಾಗಿದೆ ಅಂತ ಅವ್ರು ಹೇಳಿದ್ದಾರೆ. ಇದು ಬಡವರು ಬಡವರಾಗಿನೇ ಉಳಿಬೇಕು, ಹಿಂದುಳಿದ ವರ್ಗಗಳು ಹಿಂದುಳಿದವರಾಗಿನೇ ಇರಬೇಕು, ಮಹಿಳೆಯರು ಅವಕಾಶಗಳಿಂದ ವಂಚಿತರಾಗಬೇಕು ಮತ್ತೆ ಜಾತಿಗಳು ವರ್ಗಗಳ ನಡುವಿನ ಅಸಮಾನತೆ ಮುಂದುವರಿಬೇಕು ಅಂತಾನೆ ಬಯಸುತ್ತೆ. ಅವರ ಈ ಆರೋಪ ಪ್ರಬಲವಾಗಿರೋದೇನೋ ನಿಜ. ಆದ್ರೆ ಬಿಜೆಪಿಯ ಈಗಿನ ನಡೆಯನ್ನ, ಅದರ ಅಪಪ್ರಚಾರದ ತಂತ್ರಗಳನ್ನು ಮೀರಿ ಉದ್ದೇಶಿತ ದತ್ತಾಂಶವನ್ನ ಸಂಗ್ರಹಿಸೋದು ಈಗ ದೊಡ್ಡ ಸವಾಲಾಗಿದೆ. ಮುಂದುವರಿದ ಜಾತಿಗಳಲ್ಲಿನ ಬಡವರು ಮತ್ತೆ ವಂಚಿತರು ಸೇರಿದ ಹಾಗೆ ವಿವಿಧ ಸಾಮಾಜಿಕ ಆರ್ಥಿಕ ಗುಂಪುಗಳ ನಿಜವಾದ ಸ್ಥಿತಿಗತಿಗಳ ತಿಳಿದ್ರೇನೆ ಸಂಪನ್ಮೂಲಗಳು ಮತ್ತೆ ಅವಕಾಶಗಳನ್ನ ಪುನರ್ವಿತರಣೆ ಮಾಡುವಂತ ನೀತಿಗಳ ಬದಲಾವಣೆ ಅಗತ್ಯ ಆಗಬಹುದು. ಕೆಲವು ಪಟಭದ್ರ ಹಿತಾಸಕ್ತಿಗಳಿಗೆ ಇದು ಹೊಡೆತ ಆಗಬಹುದು. ಹಾಗಾಗಿನೇ ಈ ಒಂದು ವಾಸ್ತವ ಬಹಿರಂಗಗೊಳ್ಳೋದು ಬಿಜೆಪಿಗೆ ಈಗ ಬೇಡವಾಗಿದೆ. ಕಡೆಗೆ ಇದು ಅಸಮಾನತೆಗಳು ಹಾಗೇನೆ ಉಳಿಯೋದಿಕ್ಕೆ ಅಥವಾ ಇನ್ನೂ ಹೆಚ್ಚಾಗೋದಕ್ಕೆ ಕಾರಣ ಆಗತ್ತೆ. ವೀಕ್ಷಕರ, ಈ ಕುರಿತಾಗಿ ನೀವೇನ್ ಹೇಳ್ತೀರಿ? ಈ ವಿಷಯ ಅಥವಾ ಈ ವಿಡಿಯೋದ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಬಿಹಾರ, ತೆಲಂಗಾಣ ಮತ್ತೆ ರಾಷ್ಟ್ರ ಮಟ್ಟದಲ್ಲಿನ ಸಮೀಕ್ಷೆಯನ್ನ ಬಹಿರಂಗವಾಗಿ ಬೆಂಬಲಿಸುವಂತಹ ಬಿಜೆಪಿ ಅದೇ ಸಮೀಕ್ಷೆಯನ್ನ ಕರ್ನಾಟಕದಲ್ಲಿ ಯಾಕೆ ವಿರೋಧ ಮಾಡ್ತಾ ಇದೆ? ಮೋದಿ ಸರ್ಕಾರನೇ ಜಾತಿ ಗಣತಿಗೆ ಮುಂದಾಗಿರುವಾಗ ಸಿದ್ದರಾಮಯ್ಯ ಸರ್ಕಾರದ ಸಮೀಕ್ಷೆಯನ್ನ ಯಾಕೆ ಬಿಜೆಪಿ ಒಪ್ಪೋದಿಕ್ಕೆ ಆಗ್ತಾ ಇಲ್ಲ? ಈ ದತ್ತಾಂಶಗಳ ಬಯಲು ಮಾಡುವಂತಹ ಕರ್ನಾಟಕದ ಸಾಮಾಜಿಕ ಮತ್ತೆ ಆರ್ಥಿಕ ವಾಸ್ತವಗಳ ಬಗ್ಗೆ ಬಿಜೆಪಿಗಿರುವಂತಹ ಭಯ ಏನು? ಬಡವರು ಮತ್ತೆ ವಂಚಿತರನ್ನ ಮೇಲಕ್ಕೆತ್ತುವಂತಹ ಗುರಿಯುಳ್ಳ ಸಮೀಕ್ಷೆ ಬಗ್ಗೆ ಕೇಂದ್ರ ಸಚಿವರು ಅನುಮಾನ ಮತ್ತೆ ತಪ್ಪು ಮಾಹಿತಿ ಹರಡ್ತಾ ಇರೋದು ಯಾಕೆ? ಎಲ್ಲಾ ಹಿಂದೂಗಳನ್ನು ಪ್ರತಿನಿಧಿಸೋದಾಗಿ ಹೇಳ್ಕೊಳ್ಳುವಂತಹ ಬಿಜೆಪಿ ಲಿಂಗಾಯತ ಗುರುತನ್ನ ಮರೆಮಾಚೋದಿಕ್ಕೆ ಯಾಕೆ ಸಲಹೆಯನ್ನ ನೀಡ್ತಾ ಇದೆ? ಸಮೀಕ್ಷೆಗೆ ವಿರೋಧ ಮಾಡೋ ಮೂಲಕ ಬಿಜೆಪಿ ಯಾವ ಸ್ಥಾಪಿತ ಸವಲತ್ತುಗಳನ್ನ ರಕ್ಷಣೆ ಮಾಡುವಂತಹ ಜನವಿರೋಧಿ ರಾಜಕೀಯದಲ್ಲಿ ತೊಡಗಿದೆ?
ಕರ್ನಾಟಕದಲ್ಲಿ ನಡೀತಾ ಇರುವಂತಹ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಅಥವಾ ಜಾತಿ ಗಣತಿಯನ್ನ ವಿರೋಧ ಮಾಡ್ತಾ ಇರುವಂತಹ ಬಿಜೆಪಿಯ ರಾಜಕೀಯ ಎಂಥದ್ದು, ಅದು ಯಾಕೆ ಜಾತಿ ಗಣತಿಯ ಬಗ್ಗೆ ಇಷ್ಟೊಂದು ತಲೆ ಕೆಡಿಸ್ಕೊಂಡ್ಬಿಟ್ಟಿದೆ ಅನ್ನೋದ್ರ ಬಗ್ಗೆನೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ VarthaBharati ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನ್ ಅಭಿಪ್ರಾಯ ಇದೆ ಅದನ್ನೇ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನೀವೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಭಾರತದ ಪ್ರಜಾಪ್ರಭುತ್ವದಲ್ಲಿ ಸಾಮಾಜಿಕ ನ್ಯಾಯ ಮತ್ತೆ ಸಮಾನ ಅಭಿವೃದ್ಧಿ ಆಧಾರ ಸ್ತಂಭದಾಗಿವೆ. ಅದನ್ನ ಸಾಧಿಸುವಂತಹ ದಾರಿ ಅಂತ ಅಂದ್ರೆ ಜನಸಂಖ್ಯೆಯ ಸಂಕೀರ್ಣ ಸಾಮಾಜಿಕ ಆರ್ಥಿಕ ಸ್ವರೂಪವನ್ನ ಮತ್ತೆ ಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳೋದು. ಸಮಗ್ರ ಸಮೀಕ್ಷೆಗಳ ಮೂಲಕ ಇದನ್ನ ಮಾಡಲಾಗುತ್ತೆ. ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸರ್ಕಾರ ನಡೆಸ್ತಾ ಇರುವಂತಹ ಸಾಮಾಜಿಕ ಮತ್ತೆ ಶೈಕ್ಷಣಿಕ ಸಮೀಕ್ಷೆ ಆ ಒಂದು ನಿಟ್ಟಿನ ಒಂದು ಸಂಪೂರ್ಣ ಪ್ರಯತ್ನ ಆಗಿದೆ. ಹಾಗಿದ್ರೂ ಈ ಒಂದು ಸಮೀಕ್ಷೆಯನ್ನ ರಾಜ್ಯ ಬಿಜೆಪಿ ತೀವ್ರವಾಗಿ ವಿರೋಧ ಮಾಡ್ತಾ ಇದೆ. ಅದು ಯಾಕೆ ಈ ಒಂದು ಸಮೀಕ್ಷೆ ವಿರುದ್ಧ ಇಷ್ಟೊಂದು ತಕರಾರು ಎತ್ತುತ್ತಾ ಇದೆ ಅನ್ನೋದನ್ನ ಇಲ್ಲಿ ಸೂಕ್ಷ್ಮವಾಗಿ ನೋಡಿದ್ರೆ ರಾಜಕೀಯ ಅವಕಾಶವಾದ ಸಮಾನ ಆಡಳಿತದ ತತ್ವಗಳ ಬಗ್ಗೆನೆ ಅದಕ್ಕಿರುವಂತ ಅಸಹನೆ ಇಲ್ಲಿ ಎದ್ದು ಕಾಣ್ತಾ ಇದೆ. ಅದೊಂದು ಅಪಾಯಕಾರಿ ನಿಲುವಾಗಿದೆ. ಈ ವಿರೋಧ ರಾಜಕೀಯ ಭಿನ್ನಾಭಿಪ್ರಾಯ ಮಾತ್ರವಾಗಿರದೇನೆ ಸಮಾಜದ ಎಲ್ಲಾ ವರ್ಗಗಳನ್ನ ಒಳಗೊಳ್ಳುವಿಕೆ ಬಗೆಗಿನ ನಿಜವಾದ ಪ್ರಯತ್ನಗಳನ್ನ ದುರ್ಬಲಗೊಳಿಸುವಂತಹ ತಂತ್ರ ಕೂಡ ಆಗಿದೆ ಇದು. ಮತ್ತೆ ಆ ಒಂದು ತಂತ್ರವನ್ನ ಸೈದ್ಧಾಂತಿಕ ಆಕ್ಷೇಪಣೆಗಳ ಸೋಗಿನಲ್ಲಿ ಹೆಣೆಯಲಾಗಿದೆ. ಈಗಾಗಲೇ ಇರುವಂತಹ ಅಸಮಾನತೆಗಳನ್ನ ಹಾಗೇನೆ ಉಳಿಸುವಂತಹ ಒಂದು ದುರುದ್ದೇಶ ಇದ್ರ ಹಿಂದಿರೋದು ಈಗ ಸ್ಪಷ್ಟ ಆಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಒಂದು ಸಮೀಕ್ಷೆ ಯಾರಿಗೂ ವಿರುದ್ಧ ಅಲ್ಲ, ಅದು ಎಲ್ರಿಗಾಗಿ ಇದೆ ಅಂತ ಹೇಳಿದ್ದಾರೆ. ಎಲ್ಲರಿಗೂ ಸಮಾನ ಪಾಲು ಮತ್ತೆ ಅವಕಾಶಗಳನ್ನ ನೀಡೋ ಮೂಲಕ ಸಾಮಾಜಿಕ, ಆರ್ಥಿಕ ಮತ್ತೆ ಶೈಕ್ಷಣಿಕ ಸಮಾನತೆಯನ್ನ ಖಚಿತಪಡಿಸಿಕೊಳ್ಳುವಂತ ಅವ್ರ ದೃಷ್ಟಿಕೋನ ಇಲ್ಲಿ ಸ್ಪಷ್ಟವಾಗಿದೆ. ಅವರ ಈ ನಿಲುವು ಆಡಳಿತದ ಪ್ರಗತಿಪರ ವಿಧಾನವನ್ನ ಸೂಚಿಸುತ್ತೆ. ವೈವಿಧ್ಯಮಯ ಸಮಾಜದ ಸಂಕೀರ್ಣ ವಾಸ್ತವಗಳನ್ನ ಒಪ್ಕೊಂಡಂತಹ ಧೋರಣೆ ಅದಾಗಿದೆ. ಇನ್ನು ಮುಂದುವರಿದ ಜಾತಿಗಳಲ್ಲಿ ಬಡವರು ಮತ್ತೆ ವಂಚಿತರು ಸೇರಿದ ಹಾಗೆ ಅದ್ರ ಎಲ್ಲಾ ವಿಭಾಗಗಳನ್ನ ಮೇಲಕ್ಕೆತ್ತೋದಿಕ್ಕೆ ಪ್ರಯತ್ನಿಸುವಂತಹ ಒಂದು ಸದುದ್ದೇಶ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ದಲಿತರು, ಹಿಂದುಳಿದ ವರ್ಗಗಳು ಮತ್ತೆ ಅಲ್ಪಸಂಖ್ಯಾತರ ಸ್ಥಿತಿಗತಿಗಳನ್ನ ಬಿಡಿಸಿಡುವಂತಹ ಒಂದು ಉದ್ದೇಶ ಈ ಒಂದು ಸಮೀಕ್ಷೆದ್ದಾಗಿದೆ. ಯಾವುದೇ ಒಂದು ಸಮುದಾಯ ಹಿಂದೆ ಉಳಿಯದ ಹಾಗೆ ನೋಡ್ಕೊಳ್ಳುವಂತಹ ಒಂದು ಗುರಿಯನ್ನ ಈ ಒಂದು ಸಮೀಕ್ಷೆ ಮೂಲಕ ಸಾಧಿಸಬೇಕು ಅನ್ನೋದು ಸರ್ಕಾರದ ನಿಲುವಾಗಿದೆ.